ಅಣ್ಣಾವ್ರು ಬರೀ ಸುಳ್ಳು ಹೇಳಿದ್ದಾರೆ, ಫೈಟ್ ಇಲ್ಲ, ನಾಲ್ಕೇ ವಾರ ಅಂದುಕೊಂಡಿದ್ದ ಹಾಲು ಜೇನು ಮೂವತ್ತೈದು ವಾರ ಓಡಿದ್ದು ಹೇಗೆ? ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟ ಎವರ್ಗ್ರೀನ್ ಸಿನಿಮಾಗಳು ಒಂದೆರಡಲ್ಲ. ಅವರು ನಟಿಸಿದ ಒಂದೊಂದು ಸಿನಿಮಾದ ಹಿಂದೆ ಸಾವಿರಾರು ಕತೆಗಳಿದೆ. ಆ ಸಿನಿಮಾದಲ್ಲಿ ಕೆಲಸ ಮಾಡಿದವರು ಪ್ರತಿಯೊಬ್ಬರೂ ಕೂಡ ಒಂದು ಸಾವಿರ ಕಥೆಯನ್ನ ಅದು ಹೇಳುತ್ತೆ. ಅಣ್ಣವರು ನಟಿಸಿದ ಅಂತಹ ಸಿನಿಮಾಗಳಲ್ಲಿ ಒಂದು ಹಾಲು ಜೇನು ಸಿನಿಮಾ ಕೂಡ ಒಂದು. ಇದು ಸ್ಯಾಂಡಲ್ವುಡ್ನಲ್ಲಿ ಒಂದು ದಾಖಲೆಯನ್ನ ಬರೆದಂತಹ ಸಿನಿಮಾ. ದಕ್ಷಿಣ ಭಾರತದ ಜನಪ್ರಿಯ ನಿರ್ದೇಶಕ ಸಂಗೀತಂ ಶ್ರೀನಿವಾಸ್ ರಾವ್ ಹಾಲು ಜೇನು ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಆದರೆ ಮೊದಲು ಅವರು ಇದೇ ಸಿನಿಮಾದ ಕಥೆಯನ್ನ ಬೇರೊಬ್ಬರಿಗೂ ಕೂಡ ಹೇಳಿದ್ರು. ಆದರೆ ಸಿನಿಮಾ ಕಥೆಯನ್ನೆಲ್ಲ ರೆಡಿ ಮಾಡಿಕೊಂಡಿದ್ರು. ಇನ್ನೇನು ಸಿನಿಮಾ ಆರಂಭ ಆಗಬೇಕು ಅನ್ನುವಾಗ ಅದು ಟೇಕ್ ಆಫ್ ಆಗಲಿಲ್ಲ. ಹೀಗಾಗಿ ಸಂಗೀತಂ ಶ್ರೀನಿವಾಸ್ ರಾವ್ ಅಣ್ಣವರ ಬಳಿ ಹಾಲು ಜೇನು ಕಥೆಯನ್ನ ಹೇಳಿದ್ರು. ಶ್ರೀನಿವಾಸ್ ರಾವ್ ಅವರಿಗೆ ಅಣ್ಣವರು ತಮ್ಮ ಸೋದರ ವರದಪ್ಪ ಅವರಿಗೆ ಹೇಳುವಂತೆ ಹೇಳಿ ಕಳುಹಿಸಿದ್ರು. ವರದಪ್ಪ ಅವರಿಗೆ ಈ ಕತೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬೇಡ ಅಂತ ಬಿಟ್ಟಿದ್ದ ಕಥೆಯನ್ನ ಆಯ್ಕೆ ಮಾಡಿಕೊಂಡು ಹಾಲು ಜೇನು ಸಿನಿಮಾ ಮಾಡ್ತಾರೆ. ಇದು ಕನ್ನಡದ ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದು ವಾರಕ್ಕೂ ಹೆಚ್ಚು ಪ್ರದರ್ಶನವನ್ನ ಕಂಡು ಹೊಸ ದಾಖಲೆಯನ್ನ ಬರೆಯುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಮುನ್ನ ಮೊದಲು ಈ ಸಿನಿಮಾವನ್ನ ಅನಂತ್ನಾಗ್ ಅವರು ಮಾಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ಸಿನಿಮಾ ಸೆಟ್ಟೇರಲಿಲ್ಲ. ಹೀಗಾಗಿ ಈ ಕತೆ ಅಣ್ಣಾವರ ಕಡೆ ಬಂದಿತ್ತು. ಅಣ್ಣವರ ನಿರ್ಮಾಣ ಸಂಸ್ಥೆಯಲ್ಲಿ ಹತ್ತರಿಂದ ಹನ್ನೆರಡು ಸಿನಿಮಾಗಳಿಗೆ ಕೆಲಸ ಮಾಡಿದ್ದ ಆದಿತ್ಯ ಚಿಕ್ಕಣ್ಣ ಹಾಲು ಜೇನು ಸಿನಿಮಾ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಕಥೆಯನ್ನ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಶ್ರೀನಿವಾಸ್ ರಾವ್ ಬೇರೊಬ್ಬ ನಿರ್ಮಾಪಕರಿಗೆ ಹೇಳಿದ್ರು. ಆದರೆ ಸಿನಿಮಾ ಟೇಕ್ ಆಫ್ ಆಗುವುದರ ಒಳಗೆ ನಿಂತು ಹೋಗಿತ್ತು. ಹಾಲು ಜೇನು ಸಿನಿಮಾ ನಿರ್ಮಾಪಕರು ಬೀದರ್ನವರು. ಅವರು ಬೇರೆಯವರಿಗೆ ಸಿನಿಮಾ ಮಾಡಬೇಕಾಗಿತ್ತು. ಶ್ರೀನಿವಾಸ್ ಅವರು ಬಂದು ಕಥೆಯನ್ನ ಹೇಳಿ ಓಕೆ ಆಗಿತ್ತು. ಆ ಸಿನಿಮಾ ನಿಂತು ಹೋಗಿತ್ತು. ಆಗ ಈ ಕಥೆಯನ್ನ ಅಣ್ಣವರಿಗೆ ಹೇಳಿದ್ರು. ಅವರು ವರದಪ್ಪನವರಿಗೆ ಹೇಳಿ ಅಂತ ಹೇಳಿದ್ರು. ಆಮೇಲೆ ಕಥೆಯನ್ನ ವರದಪ್ಪ ಅವರಿಗೆ ಹೇಳಿದಾಗ ಆ ಕಥೆಯನ್ನ ಅವರು ಓಕೆ ಮಾಡಿದ್ರು ಅಂತ ಆದಿತ್ಯ ಚಿಕ್ಕಣ್ಣ ಸಂದರ್ಶನದ ವೇಳೆ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.